Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ನಾಳೆ ದಿನ ಭಾನುವಾರ. ನಾಳೆ ದಿನ ಭಾನುವಾರದ ದಿನ ನಿಮಗೆ ಅಷ್ಟಮಿ ತಿಥಿ ಬಂದಿದೆ. ಅಷ್ಟಮಿ ತಿಥಿ ದಿನ ನಾಳೆ ದಿನ ಸಾಯಂಕಾಲ ನೀವು 7 ಗಂಟೆಯಿಂದ ರಾತ್ರಿ ನೀವು 11 ಗಂಟೆ ಒಳಗಡೆ ಹೊಸ್ತಿಲಿಗೆ ಇದ್ದು ನಾನು ತೋರಿಸ್ತಾ ಇರುವಂತಹ ಈ ಒಂದು ನೀರನ್ನು ನೀವು ಹೊಸ್ತಿಲಿಗೆ ಚೆಲ್ಲೋದ್ರಿಂದ ನಿಮ್ಮಲ್ಲಿರುವಂತಹ ದಾರಿದ್ರ್ಯತೆ ಆಗಿರ್ಬೋದು, ಕಷ್ಟಗಳಾಗಿರ್ಬೋದು, ಬಾಧೆಗಳಾಗಿರ್ಬೋದು, ಹಣದ ಸಮಸ್ಯೆ ಆಗಿರ್ಬೋದು, ಎಲ್ಲ ಸಮಸ್ಯೆಗಳನ್ನು ಸಹ ಮನೆಯಿಂದ ಹೊರಗಡೆ ಹಾಕುವಂತಹ ಒಂದು ಒಳ್ಳೆಯ ಟಿಪ್ಸ್ ಇದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾಳೆ ದಿನ ಭಾನುವಾರ ಅಷ್ಟಮಿ ತಿಥಿ ಬಂದಿದೆ ಅಲ್ವಾ? ಈ ದಿನ ನೀವು ಸಾಯಂಕಾಲ 7 ಗಂಟೆಯ ನಂತರ ಮನೆಯ ಮುಖ್ಯ ದ್ವಾರಕ್ಕೆ ಈ ಒಂದು ನೀರನ್ನು ಚೆಲ್ಲೋದ್ರಿಂದ ನೋಡಿ, ನಾನು ನಿಮಗಿಲ್ಲಿ ಒಂದು ಬಾಟಲ್ನಲ್ಲಿ, ಒಂದು ಗಾಜಿನ ಬಾಟಲ್ನಲ್ಲಿ ನಾನು ನಿಮಗೆ ಇಲ್ಲಿ ನೀರನ್ನ ತೋರಿಸ್ತಾ ಇದ್ದೀನಿ ಅಲ್ವಾ? ಈ ನೀರಿನಲ್ಲಿ ಕೆಲವೊಂದು ಪದಾರ್ಥಗಳನ್ನ ಮಿಕ್ಸ್ ಮಾಡಬೇಕಾಗುತ್ತೆ. ಅದು ಯಾವ್ಯಾವ ಪದಾರ್ಥಗಳಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಪದಾರ್ಥಗಳನ್ನ ಮಿಕ್ಸ್ ಮಾಡಿಕೊಂಡು ಕೆಲವೊಂದು ಪದಾರ್ಥಗಳನ್ನ ಇಲ್ಲಿ ಮಿಕ್ಸ್ ಅಂದರೆ ಈ ನೀರಿಗೆ ಮಿಕ್ಸ್ ಮಾಡಿಕೊಂಡು ಈ ಒಂದು ನೀರನ್ನು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಇದನ್ನು ಚೆಲ್ಲೋದ್ರಿಂದ ಮನೆಯಲ್ಲಿರುವಂತಹ ಜ್ಯೇಷ್ಠ ಲಕ್ಷ್ಮಿ ಮನೆಯಿಂದ ಹೊರಗಡೆ ಹೋಗಿ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸಿ ಅಷ್ಟೈಶ್ವರ್ಯ ಭೋಗ ಭಾಗ್ಯವನ್ನು ಪ್ರಾಪ್ತಿ ಮಾಡ್ತಾಳೆ ಅಂತಲೇ ಹೇಳಬಹುದು. ಅಂತಹ ಅದೆಲ್ಲವನ್ನು, ಅಂತಹ ಅದ್ಭುತವಾದಂತಹ ಒಂದು ಸೂಪರ್ ಆಗಿರುವಂತಹ ಒಂದು ವಿಡಿಯೋ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ಮನೆಯಲ್ಲಿ ಯಾವುದೇ ಕೇಡು ಕೆಡಕುಗಳಾಗಿರ್ಬೋದು, ಕಷ್ಟಗಳು, ದಾರಿದ್ರ್ಯತೆಗಳಾಗಿರ್ಬೋದು, ಇಂತಹ ಸಂದರ್ಭದಲ್ಲಿ ಅಂದರೆ ಇಂತಹ ಸಂದರ್ಭದಲ್ಲಿ ಅದೆಲ್ಲವನ್ನು ಸಹ ಮನೆಯಿಂದ ಹೊರಗಡೆ ಹಾಕಿ ಮನೆಗೆ ಅದೃಷ್ಟ ಲಕ್ಷ್ಮಿಯನ್ನು ತಂದುಕೊಡುವಂತಹ ಅಷ್ಟ ಐಶ್ವರ್ಯವನ್ನು ನಿಮಗೆ ಹುಡುಕಿ ಬರುವಂತಹ ಒಂದು ಅದ್ಭುತವಾದಂತಹ ಅದ್ಭುತವಾದಲ್ಲಿ ಅದ್ಭುತದಲ್ಲಿ ಅದ್ಭುತವಾದಂಥ ಟಿಪ್ಸ್ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೆಲ್ಲ ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಇನ್ನು ಯಾವ ಯಾವ ಪದಾರ್ಥಗಳನ್ನು ನಾವು ಇದು ಈ ಒಂದು ಗಾಜಿನ ಬೌಲಲ್ಲಿ ಅಂದರೆ ಗಾಜಿನ ಬಾಟಲಲ್ಲಿರುವಂತಹ ಈ ನೀರಿಗೆ ಇನ್ನು ಯಾವ ಪದಾರ್ಥಗಳನ್ನು ಮಿಕ್ಸ್ ಮಾಡಿ ನಾಳೆಯ ದಿನ ಹೊಸ್ತಿಲಿಗೆ ಚೆಲ್ಲೋದ್ರಿಂದ ನಮ್ಮ ಕಷ್ಟಗಳು, ದಾರಿದ್ರ್ಯತೆಗಳು, ಯಾವುದೇ ಸಮಸ್ಯೆ ಆಗಿರಲಿ ಎಲ್ಲವನ್ನು ಯಾವ ರೀತಿ ಹೊರಗಡೆ ಹಾಕೋದು ಅನ್ನೋದು ನಾನು ಒಂದು ಚಿಕ್ಕ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಒಂದು ದೇಹಕ್ಕೆ ಹೃದಯ ಎಷ್ಟು ಮುಖ್ಯನೋ ಅದೇ ರೀತಿಯಲ್ಲಿ ಒಂದು ಮನೆಗೆ ಮನೆಯ ಮುಖ್ಯ ದ್ವಾರ ಅಷ್ಟೇ ಮುಖ್ಯ ಅಲ್ವಾ?
ಯಾಕೆ ಅಂತಂದರೆ ಮನೆಗೆ ಒಳಿತು ಕೆಡಕು ಬರುವುದು ಮನೆಯ ಮುಖ್ಯ ದ್ವಾರದಿಂದಲೇ ಅಂತಲೇ ಹೇಳ್ಬೋದು. ಈ ಮುಖ್ಯ ದ್ವಾರವನ್ನು ನಾವು ಯಾವಾಗಲೂ ಶುದ್ಧವಾಗಿ ಇಟ್ಕೊಳ್ಬೇಕು. ಅದನ್ನು ಭಕ್ತಿ ಭಾವದಿಂದ ಪೂಜಿಸಬೇಕು. ಯಾರ ಮನೆಯಲ್ಲಿ ಮುಖ್ಯ ದ್ವಾರದ ಹೊಸ್ತಿಲನ್ನು ಪೂಜೆ ನಡೆಯುತ್ತೋ ಆ ಮನೆಯಲ್ಲಿ ಮಹಾಲಕ್ಷ್ಮಿ ಧಾವಿಸಿ ಬರುತ್ತಾಳೆ ಅಂತ ನಮಗೆ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸರ್ವೇ ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಸಹ ಏನಾದರೂ ಒಂದು ಕಷ್ಟಗಳು ಇದ್ದೇ ಇರುತ್ತೆ ಅಲ್ವಾ? ಅಂದರೆ ಕಷ್ಟಗಳು ಇಲ್ಲದಂತೆ ಇರುವಂತಹ ಮನುಷ್ಯನೇ ಇಲ್ಲ ಅಂತಲೇ ನಾವು ಹೇಳ್ಬೋದು ಅಲ್ವಾ ಫ್ರೆಂಡ್ಸ್? ಹೌದು, ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ವೃತ್ತಿ ಜೀವನದಲ್ಲಿ ಸಮಸ್ಯೆಗಳಿರ್ಬೋಂಥದ್ದಾಗಿರ್ಬೋದು, ಮಕ್ಕಳು ವಿದ್ಯಾಭ್ಯಾಸದ ಕೊರತೆ ಆಗಿರ್ಬೋದು, ಇಲ್ಲ ಮಕ್ಕಳು ಇಲ್ಲದೇ ಇರುವಂತಹ ಒಂದು ಬಂಜೆತನದ ಒಂದು ಸಮಸ್ಯೆ ಆಗಿರ್ಬೋದು ಅಲ್ವಾ? ಇಲ್ಲ ಒಂದು ವಿವಾಹ ಭಾಗ್ಯನೇ ಇಲ್ಲದೆ ಇರುವಂಥದ್ದಾಗಿರ್ಬೋದು, ಇಲ್ಲದೇ ಇರುವಂಥದ್ದಾಗಿರ್ಬೋದು. ಇಂತಹ ಸಮಸ್ಯೆಗಳು ಯಾವುದೇ ಇರಲಿ, ಇಲ್ಲ ಕುಟುಂಬದಲ್ಲಿ ಕೌಟುಂಬಿಕ ಕಲಹಗಳಾಗಿರ್ಬೋದು, ದಾಂಪತ್ಯದಲ್ಲಿ ಸಮಸ್ಯೆಗಳನ್ನ ಅನುಭವಿಸ್ತಾ ಇರುವಂಥದ್ದಾಗಿರ್ಬೋದು, ಈ ರೀತಿ ಒಂದಲ್ಲ ಒಂದು ಸಮಸ್ಯೆಗಳು ಮೇಲಿಂದ ಮೇಲಿಗೆ ಬರ್ತಾನೆ ಇದೆ ಅಂತಂದರೆ ಆ ಮನೆಯಲ್ಲಿ ಏನೋ ಒಂದು ಸಮಸ್ಯೆ ಇದ್ದೇ ಇದೆ ಅಂತ ಅರ್ಥ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು ಅಂತ ನಾವು ತಿಳಿದುಕೊಳ್ಬೇಕಾಗುತ್ತೆ ಅಲ್ವಾ? ಅಂದರೆ ಮನೆಯಲ್ಲಿ ಯಾವುದೋ ಒಂದು ದುಷ್ಟಶಕ್ತಿಯೋ ಇಲ್ಲ ಕಣ್ಣಿಗೆ ಕಾಣದೇ ಇರುವಂತಹ ಗೋಚರ ಶಕ್ತಿಯಾಗಿರ್ಬೋದು, ಕೇಡು ಕೆಡಕುಗಳಾಗಿರ್ಬೋದು, ಕಷ್ಟಗಳಾಗಿರ್ಬೋದು, ಈ ರೀತಿ ಇಲ್ಲ ದಾಂಪತ್ಯದಲ್ಲಿ ಏನೇ ಒಂದು ಯಾವುದೋ ಒಂದು ಸಮಸ್ಯೆ ನೆಲೆಯೂರಿದೆ ಅಂತ ಅನ್ನೋದಾದರೆ ಅದರಿಂದ ನಮಗೆ ಕಷ್ಟಗಳು, ಅಂದರೆ ಮನೆಯಲ್ಲಿ ಯಾವುದೋ ಕೆಟ್ಟ ಅಗೋಚರ ಶಕ್ತಿ ಇದೆ ಅಂತಂದರೆ ನಮಗೆ ಇಂತಹ ಸಮಸ್ಯೆಗಳು ಕಾಡೋದು ಅಂತಲೇ ಹೇಳ್ಬೋದು ಅಲ್ವಾ ಅಂತ ನಾವು ಯೋಚನೆ ಮಾಡಿ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಪ್ರತಿದಿನ ನಾವು ಹೆಣ್ಮಕ್ಳು ಅಂದರೆ ನಾಳೆ ದಿನ ಭಾನುವಾರದ ದಿನ ನಿಮಗೆ ಏನು ಬಂದಿದೆ ಹೇಳಿ? ಅಷ್ಟಮಿ ತಿಥಿ ಬಂದಿದೆ. ಈ ಅಷ್ಟಮಿ ತಿಥಿ ನೀವು ನಾನು ಹೇಳ್ಕೊಡುವಂತಹ ನೋಡಿ, ನಾನು ಇಲ್ಲಿ ನಿಮಗೆ ಗಾಜಿನ ಒಂದು ಬಾಟಲ್ನಲ್ಲಿ ಅರಿಶಿಣದ ನೀರನ್ನ ತೋರಿಸ್ತಾ ಇದ್ದೀನಿ. ಈ ಅರಿಶಿಣದ ನೀರಿಗೆ ಕೆಲವೊಂದು ಪದಾರ್ಥಗಳನ್ನ ನೀವು ಸೇರಿಸ್ಕೋಬೇಕಾಗುತ್ತೆ. ಈ ಪದಾರ್ಥಗಳನ್ನ ಸೇರಿಸಿ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಚೆಲ್ಲೋದ್ರಿಂದ ಮಾತ್ರ ನಿಮ್ಮಲ್ಲಿರುವಂತಹ ಯಾವುದೇ ಕಠಿಣ ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಅಂತಹ ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಪರಿಹಾರ ಇದು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್, ಹೌದಲ್ವಾ? ಹೌದು. ನಾಳೆ ದಿನ ನೀವು ಬೆಳಿಗ್ಗೆನೇ ಎದ್ದು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿರ್ತೀರ ಅಲ್ವಾ? ಸಾಯಂಕಾಲದ ಸಮಯದಲ್ಲೂ ಸಹ ನೀವು ಹೊಸ್ತಿಲಿಗೆ ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ನೆನೆದು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ನಂತರ ನೀವು ಇವತ್ತು ನಾನು ತೋರಿಸ್ಕೊಡ್ತಾ ಇರುವಂತಹ ಈ ಒಂದು ನೀರನ್ನು ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಪ್ರೋಕ್ಷಣೆ ಮಾಡೋದ್ರಿಂದ ಮತ್ತು ನಿಮ್ಮ ಮನೆಯಲ್ಲಿರುವಂತಹ ಮೂಲೆ ಮೂಲೆಗಳು ಸಹ ಪ್ರೋಕ್ಷಣೆ ಮಾಡ್ಕೊಳ್ಳೋದ್ರಿಂದ ನೀವು ನಿಮ್ಮ ಸಕಲ ಸಂಕಷ್ಟಗಳಿಂದನೂ ಸಹ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್.
ನಾಳೆ ದಿನ ನೀವು ನಾಳೆ ದಿನ ಎದ್ದು ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಅಂದರೆ ಪ್ರತಿದಿನ ನೀವು ಹೊಸ್ತಿಲು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಪ್ರತಿನಿತ್ಯ ಹೊಸ್ತಿಲನ್ನು ತೊಳೆದು ಅರಿಶಿನ ಕುಂಕುಮವನ್ನು ಸಹ ಹಾಕಿ ಅಲಂಕಾರ ಮಾಡಿ ಅದಕ್ಕೆ ರಂಗೋಲಿಗಳಿಂದ ಕಂಗೊಳಿಸುವಂತೆ ಯಾರು ಮುಖ್ಯ ದ್ವಾರವನ್ನು ಇಟ್ಕೊಂಡಿರ್ತೀರೋ ಅವರಿಗೆ ಅಂತಹ ಮನೆಯಲ್ಲಿ ಹಣಕಾಸಿನ ಸಮಸ್ಯೆನೇ ಬರಲ್ಲ ಅಂತಲೇ ಹೇಳ್ಬೋದು. ಅಂತಹ ಮನೆಯಲ್ಲಿ ಅಷ್ಟು ಐಶ್ವರ್ಯನೇ ತುಂಬಿ ತುಳುಕಾಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಅದು ದೂರ ಹೋಗುತ್ತೆ. ದುಷ್ಟಶಕ್ತಿಗಳು ಮನೆಯಿಂದ ಹೊರಗಡೆ ಹೋಗ್ತಾರೆ. ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಯಾವುದೇ ಒಂದು ಕೆಡುಕುಗಳು ಸಹ ಬರಲ್ಲ ಅಂತಲೂ ಸಹ ನಾವು ಹೇಳ್ಬೋದು ಅಂತೇಳಿ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಅಲ್ವಾ? ಹೌದು. ಹಾಗಾಗಿ ನಾಳೆಯ ದಿನ ನೀವು ಇವತ್ತು ನಾನು ತೋರಿಸ್ತಾ ಇರುವಂತಹ ಈ ಒಂದು ಅರಿಶಿಣದ ನೀರಿಗೆ ಇನ್ನೂ ಕೆಲವೊಂದು ಪದಾರ್ಥಗಳನ್ನ ಸೇರಿಸ್ಕೋಬೇಕಾಗುತ್ತೆ. ಸೇರಿಸ್ಕೊಂಡು ನಾಳೆ ದಿನ ನೀವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಒಂದು 7 ಗಂಟೆಯಿಂದ 10 ಗಂಟೆ ಒಳ್ಳೆ ಇಲ್ಲ ಅಂದರೆ 11 ಗಂಟೆ ಒಳಗಡೆ ನೀವು ಈ ಒಂದು ನೀರನ್ನು ನಿಮ್ಮ ಮನೆಯ ಮುಖ್ಯದ್ವಾರದ ಹೊಸ್ತಿಲಿಗೆ ನೀವು ಚೆಲ್ಲೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಸಾಲದ ಸಮಸ್ಯೆಯಿಂದ ಬಗೆಹರಿಯುತ್ತೆ ಅಂದರೆ ಸಾಲದ ಸಮಸ್ಯೆಯಿಂದ ನೀವು ಬಳಲ್ತಾ ಇದ್ದೀವಿ ಅನ್ನೋದಾಗಿರ್ಬೋದು, ಇಲ್ಲ ಹಣಕಾಸಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ ಅನ್ನೋದಾಗಿರ್ಬೋದು, ಮನೆಯಲ್ಲಿ ಅಗೋಚರ ಶಕ್ತಿಗಳು, ಕಲಹಗಳು, ಜಗಳಗಳು, ಯಾವುದೇ ಒಂದು ಸಮಸ್ಯೆ ಇರಲಿ, ಬಂಜೆತನದ ಸಮಸ್ಯೆ ಆಗಿರ್ಬೋದು, ಇಲ್ಲ ವಿವಾಹಗಳಾಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ಜಾತಕ ದೋಷದ ಸಮಸ್ಯೆ ಆಗಿರ್ಬೋದು, ಯಾವುದೇ ಸಮಸ್ಯೆ ಇದ್ದರೂ ಈ ಒಂದು ನಾನು ತೋರಿಸ್ಕೊಡ್ತಾ ಇರುವಂತಹ ಈ ಒಂದು ಅರಿಶಿಣದ ನೀರಿಗೆ ಕೆಲವೊಂದು ಪದಾರ್ಥಗಳನ್ನು ಸೇರಿಸಿ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿರುವಂಥ ಹೊಸ್ತಿಲಿಗೆ ಪ್ರೋಕ್ಷಣೆ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ನಿಮ್ಮ ಸಮಸ್ಯೆ ಎಲ್ಲವೂ ಸಹ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಅರಿಶಿಣದ ನೀರಿಗೆ ಯಾವ ಪದಾರ್ಥಗಳನ್ನು ಸೇರಿಸಬೇಕು ಅಂತ ಅನ್ನೋದು ನಾನು ಒಂದು ಚಿಕ್ಕ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನೋಡಿ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಏನಾದರೂ ನಿಮಗೆ ತಾಮ್ರದ ಚಂಬಿದೆ ಅಂತಂದರೆ ಒಂದು ತಾಮ್ರದ ಚಂಬನಾದ್ರು ತೆಗೆದುಕೊಳ್ಬೋದು. ಇಲ್ಲ ಅಂತಂದರೆ ಈ ರೀತಿ ಇರುವಂಥ ಒಂದು ಗಾಜಿನ ಒಂದು ಬಾಟಲ್ನ ನೀವು ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಶುದ್ಧವಾದಂತಹ ನೀರನ್ನೇ ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ನೀವು ಕುಡಿಯೋಕ್ಕೆ ಬಳಸ್ತೀರಾ, ಅಡುಗೆ ಮಾಡೋಕ್ಕೆ ಬಳಸ್ತೀರಲ್ವಾ, ಅಂತಹ ಶುದ್ಧವಾದಂತಹ ನೀರನ್ನ ನೀವು ತೆಗೆದುಕೊಳ್ಳಿ. ನೋಡಿ, ಇದರಲ್ಲಿ ಅರ್ಧದಷ್ಟು ನಾನು ತೆಗೆದುಕೊಂಡಿದ್ದೀನಿ ಅಲ್ವಾ. ನೋಡಿ, ನಾನು ಇಲ್ಲಿ ನಿಮಗೆ ಅರ್ಧದಷ್ಟು ನೋಡಿ ಇಷ್ಟು ತೆಗೆದುಕೊಳ್ಳಿ ಸಾಕು. ಇಷ್ಟು ತೆಗೆದುಕೊಂಡು ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಸಹ ನೀವು ಇಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು ಹಾಕ್ತಾಯಿದ್ದೀನಲ್ವಾ, ಇಲ್ಲಿ ಅರಿಶಿನ ಕುಂಕುಮ ಹಾಕ್ತಾಯಿದ್ದೀನಿ. ಅರಿಶಿನ ಕುಂಕುಮವನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನೀವು ಇದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ನೀವು ಹರಳುಪ್ಪನ್ನ ಸೇರಿಸ್ಕೋಬೇಕಾಗುತ್ತೆ. ಹರಳುಪ್ಪನ್ನ ಏನಕ್ಕೆ ಸೇರಿಸ್ಕೊತಾ ಇದ್ದೀವಿ ಅಂತಂದರೆ ಇದು ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನ ಹೋಗ್ಲಾಡಿಸ್ಲಿ ಅಂತ ಹೇಳಿ ನಾವು ಸ್ವಲ್ಪ ಇಲ್ಲಿ ಉಪ್ಪನ್ನ ನಾವಿಲ್ಲಿ ಅರಳು ಉಪ್ಪನ್ನ ಇದಕ್ಕೆ ಒಂದು ಸ್ಪೂನಷ್ಟು ಸೇರಿಸ್ಕೊಂಡಿದ್ವಿ. ನಂತರ ನೀವು ನೋಡಿ, ನಾನು ಇಲ್ಲಿ ನಿಮಗೆ ಗಂಗಾಜಲನ ತೋರಿಸ್ತಾ ಇದ್ದೀನಿ. ಅಂದರೆ ಇದು ಗದ್ದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಗಂಗಾಜಲ ಕೊಡಿ ಅಂತಂದರೆ ಕೊಡ್ತಾರೆ. ಅದನ್ನು ನೀವು ಒಂದು ಸ್ಪೂನಷ್ಟು ಇದಕ್ಕೆ ಹಾಕ್ಕೊಳ್ಳಿ. ನಂತರ ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ ಪಚ್ಚೆ ಕರ್ಪೂರ ಅಂತ ಹೇಳಿ ಸಿಗುತ್ತೆ. ನಂತರ ಇಲ್ಲಿ ಸಿಕ್ಕಿಲ್ಲ ನನಗೆ, ನೀವು ಅದನ್ನು ಅಂಗಡಿಯಲ್ಲಿ ತರಿಸ್ಕೊಳ್ಳಿ. ನಲ್ಲಿ ಪಚ್ಚೆ ಕರ್ಪೂರ ಅಂತ ಸಿಗುತ್ತೆ ಅಲ್ವಾ, ಆ ಪಚ್ಚೆ ಕರ್ಪೂರನ ಒಂದು ತುಂಡಾದಷ್ಟು ಪಚ್ಚೆ ಕರ್ಪೂರನ ಪುಡಿ ಮಾಡಿ ಇದಕ್ಕೆ ಹಾಕ್ಕೊಳ್ಳಿ. ಇದಿಷ್ಟನ್ನು ನೀವು ಕಲಯಿಸಿ ಫ್ರೆಂಡ್ಸ್. ಇದಕ್ಕೆ ಜೊತೆಗೆ ನೀವು ಸ್ವಲ್ಪ ಹಾಲು ಇದ್ದರೆ ಹಾಲನ್ನು ಸಹ ನೀವು ಸೇರಿಸ್ಕೊಳ್ಳಿ. ಹಾಲನ್ನು ಸೇರಿಸ್ಕೊಂಡು ಇದೆಲ್ಲವನ್ನು ಸಹ ನೀವು ಸೇರಿಸ್ಕೊಳ್ಳಿ, ಆಯಿತಾ. ಅಂದರೆ ನೀವು ಒಂದು ತಾಮ್ರದ ಚೆಂಬಾರು ತೊಗೋಬೋದು, ಇಲ್ಲ ಒಂದು ಗಾಜಿನ ಬಾಟಲ್ನಾದರೂ ಬೇಕಾದ್ರೆ ನೀವು ತೆಗೆದುಕೊಳ್ಬೋದು. ತೆಗೆದುಕೊಂಡು ನೋಡಿ, ಈ ನೀರಿಗೆ ಇಷ್ಟು ಪದಾರ್ಥಗಳನ್ನು ಸಹ ನೀವು ಸೇರಿಸ್ಕೊಂಡು ಇದನ್ನು ಇಟ್ಕೊಂಡು ನೀವು ನಿಮ್ಮ ಮನೆಯ ಮೂಲೆ ಮೂಲೆ, ನಿಮ್ಮ ಮನೆಯಲ್ಲಿರುವಂತಹ ಮೂಲೆ ಮೂಲೆಗೂ ಸಹ ಹೋಗಿ ನೀವು ಇಳಿನ ತೆಗೆದುಕೊಳ್ಬೇಕಾಗುತ್ತೆ. ಮೂಲೆ ಮೂಲೆಗೂ ಸಹ ಹೋಗಿ ನೀವು ಇಳಿ ತೆಗೆದುಕೊಂಡು ನಂತರ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಬಂದು ನೀವು ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿರುವಂತಹ ಒಂದು ಹೊಸ್ತಿಲಿಗೆ ಈ ಒಂದು ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಪ್ರೋಕ್ಷಣೆ ಮಾಡ್ಕೊಳ್ಳಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಸಹ ನೀವು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಮನೆಯ ಹೊಸ್ತಿಲಿಗೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ನೀವೇನು ಮಾಡಬೇಕಂದ್ರೆ ಉಳಿದ ನೀರನ್ನು ಅಕಸ್ಮಾತ್ ಉಳಿದಿದೆ ಅಂತ ಏನಾರು ಅಂದರೆ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೂ ಸ್ವಲ್ಪ ಸ್ವಲ್ಪ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಮಾಡಿಕೊಂಡು ಇನ್ನೂ ಉಳಿದಿದ್ರೆ ಇದನ್ನ ಬೇಕಾದ್ರೆ ನೀವು ನಿಮ್ಮ ಮನೆಯ ಹತ್ರ ಪಾಟಲ್ಲಿ ಹಸಿರು ಗಿಡಗಳ ಮೇಲಾದ್ರೂ ಬೇಕಾದ್ರೆ ನೀವು ಹಾಕೋಬೋದು. ಹಾಕೋದ್ರಿಂದ ಈ ಒಂದು ನೀರನ್ನು ಫ್ರೆಂಡ್ಸ್ ಇದನ್ನ ಚೆಲ್ಲಿ ಹೀಗೆ ನೀವು ಮಾಡೋದ್ರಿಂದ ಮನೆಯಲ್ಲಿರುವಂತಹ ದಾರಿದ್ರ್ಯತೆಗಳು ಹೋಗಿ ಕಷ್ಟಗಳು ಮನೆಯಿಂದ ಹೊರಗೆ ಹೋಗುವಂಥ ಸಾಧ್ಯತೆ 100ಕ್ಕೆ 100ರಷ್ಟು ಇರುತ್ತೆ ಅಂತಲೇ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಇದು ಯಾವುದೇ ಒಂದು ರೆಮಿಡಿ ಆದ್ರೂ ಮನುಷ್ಯನ ಏಳಿಗೆಗಾಗಿ ಅಂತಲೇ ತಿಳಿಸ್ಕೊಟ್ಟಿರುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು, ಈ ಪರಿಹಾರನ ಮಾಡ್ಕೊಂಡು ನೋಡಿ. ಇದನ್ನ ಮಾಡಿದ ನಂತರ ನಿಮಗೆ ಸಮಸ್ಯೆಗಳೆಲ್ಲವೂ ಸಹ ದೂರ ಆಗುತ್ತೆ. ದಿನದಿಂದ ದಿನಕ್ಕೆ ಮನೆಯ ಅಭಿವೃದ್ಧಿನ ಕಾಣ್ತೀರಾ. ಮನೆಯಲ್ಲಿರುವಂತಹ ಹಣ, ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗುತ್ತೆ. ಯಾವುದಾದ್ರೂ ಒಂದು ಮೂಲೆಯಿಂದ ಹಣ ಬರುವಂತಹ ಸಾಧ್ಯತೆ ನಿಮಗೆ ಇರುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅದ್ಭುತದಲ್ಲಿ ಅದ್ಭುತವಾಗಿ ವರ್ಕ್ ಮಾಡುವಂತಹ ಒಂದು ಟಿಪ್ಸ್ ಇದು ಅಂತಲೇ ನಾವು ಹೇಳ್ಬೋದು. ಮನೆಯಲ್ಲಿ ಒಟ್ಟಾರೆಯಾಗಿ ನಿಮಗೆ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಇರಲಿ, ಮನೆಯಲ್ಲಿ ಕೇಡು ಕೆಡುಕುಗಳಾಗಿರ್ಬೋದು, ಇಲ್ಲ ವ್ಯಾಪಾರ ಸರಿಯಾಗಿ ನಡೀತಾ ಇಲ್ಲ ಅಂಥದ್ದಾಗಿರ್ಬೋದು, ಇಲ್ಲ ಮನೆಯಲ್ಲಿ ಗಂಡ ಹೆಂಡತಿಯ ನಡುವೆ ಜಗಳಗಳಾಗಿರ್ಬೋದು, ಇಲ್ಲ ಮಕ್ಕಳಿಲ್ಲದೆ ಇರುವಂತಹ ಒಂದು ಸಮಸ್ಯೆ ಅನುಭವಿಸ್ತಾ ಇದ್ದೀವಿ ಅನ್ನೋದಾಗಿರ್ಬೋದು, ವಿವಾಹಗಳಾಗ್ತಾ ಇಲ್ಲ ಅನ್ನೋಂಥ ಒಂದು ಅಂದರೆ ಸಮಸ್ಯೆ ಅನುಭವಿಸ್ತಾ ಇರೋದಾಗಿರ್ಬೋದು, ಇಲ್ಲ ಸಾಲದ ಸಮಸ್ಯೆ ಆಗಿರ್ಬೋದು, ಇಲ್ಲ ನಮಗೆ ಯಾವುದೇ ಕೆಲಸ ಕೈ ಹಾಕಿ ಏಳಿಗೆ ಸಿಗ್ತಾಯಿಲ್ಲ, ಯಶಸ್ಸು ಸಿಗ್ತಾಯಿಲ್ಲ, ದುಡ್ದಂಥ ದುಡ್ಡು ನಮಗೆ ಕೈಯಲ್ಲಿ ಉಳಿತಾ ಇಲ್ಲ ಅಂತ ಅಂದ್ರೂ ಸಹ ಈ ಒಂದು ಟಿಪ್ಸ್ನ ನೀವು ಮಾಡಿ ನೋಡಿ. ಇದು ಎಷ್ಟರ ಮಟ್ಟಿಗೆ ನಿಮಗೆ ಅಭಿವೃದ್ಧಿ ಹೊಂದ್ತೀರಾ ಇದರಿಂದ ಅಂತಂದರೆ ತುಂಬ ಸುಲಭವಾಗಿ ಸರಳವಾಗಿ ಮಾಡಿಕೊಳ್ಳುವಂತಹ ಒಂದು ಟಿಪ್ಸು ಇದು. ತುಂಬ ಸರಳ ಅಂತ ಅನಿಸಿದ್ರು ಇದರ ಪ್ರಭಾವ ಮಾತ್ರ ತುಂಬ ಬಲಶಾಲಿ ಅಂತಲೇ ಹೇಳ್ಬೋದು. ಇದನ್ನ ಮಾಡಿಕೊಂಡು ಒಟ್ಟಾರೆಯಾಗಿ ಇದನ್ನ ಮಾಡಿ ನೋಡಿ ಒಂದು ಸಲ, ಒಟ್ಟಾರೆಯಾಗಿ ಮನೆಯಲ್ಲಿ ಪ್ರಶಾಂತತೆ ಇರುತ್ತೆ, ಕುಟುಂಬದಲ್ಲಿ ನೆಮ್ಮದಿ ಇರುತ್ತೆ, ವಿವಾಹ ಭಾಗ್ಯ, ಸಂತಾನ ಭಾಗ್ಯ ಎಲ್ಲದರಲ್ಲೂ ನಿಮಗೆ ಒಂದು ಒಳಿತಾನೆ ನೋಡ್ತೀರಾ ನೀವು ಅಂತಲೇ ಹೇಳ್ಬೋದು. ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಪವರ್ಫುಲ್ಲಾದಂತಹ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಾಳೆ ದಿನ ಭಾನುವಾರ, ಭಾನುವಾರದ ದಿನ ನಿಮಗೆ ಅಷ್ಟಮಿ ತಿಥಿ ಬಂದಿದೆ. ಅಷ್ಟಮಿ ತಿಥಿ ಬಂದಿರುವುದೇ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ದಿನ. ನಿಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೊಳ್ಳೋಕ್ಕೋಸ್ಕರ ಈ ಒಂದು ಅರಿಶಿಣದ ನೀರಿನಲ್ಲಿ ಈ ಒಂದು ನೀರನ್ನ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರದ ಹೊಸ್ತಿಲಿಗೆ ಚೆಲ್ಲಿ ನೋಡಿ. ನಿಮ್ಮ ಮನೆಯಲ್ಲಿರುವ ಯಾವುದೇ ರೀತಿಯಾದಂಥ ಕಷ್ಟಗಳು, ಕಾರ್ಪಣ್ಯಗಳು, ಯಾವುದೇ ರೀತಿಯಾದ ನೋವುಗಳಿದ್ರೂ ಸಹ ನಿಮಗೆ ಒಂದೇ ದಿನದಲ್ಲೇ ನಿಮಗೆ ಫಲಿತಾಂಶ ಸಿಗುತ್ತೆ ಅಂತ ಹೇಳಿ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಯಾವುದೇ ಒಂದು ರೆಮಿಡಿ ಆದ್ರೂ ಮನುಷ್ಯನಲ್ಲಿರುವಂಥ ಕಷ್ಟಗಳನ್ನ ನಿವಾರಣೆ ಮಾಡೋದಕ್ಕೋಸ್ಕರ ಅಂತ ತಿಳಿಸ್ಕೊಟ್ಟಿರುವಂತಹ ಒಂದು ರೆಮಿಡಿ. ಈ ಒಂದು ರೆಮಿಡಿನ ನಮ್ಮ ಹಿಂದಿನ ಕಾಲದ ಅಂದರೆ ನಮ್ಮ ಅನಾದಿ ಕಾಲದಿಂದಲೂ ಸಹ ನಮ್ಮ ಜನರು ಅಂದರೆ ನಮ್ಮ ಹಿರೀಕರು ಮಾಡ್ಕೊಂಡು ಬರ್ತಾ ಇದ್ರಂತೆ. ಹಾಗಾಗಿ ಅವರು ಯಾವುದೇ ಒಂದು ಸಮಸ್ಯೆನೂ ಇಲ್ಲದೇ ಅವರು ಒಂದು ನೆಮ್ಮದಿ ಸುಖಕರವಾದಂಥ ಜೀವನನ ನಡೆಸ್ತಾ ಇದ್ರು ಅಂತಲೇ ಹೇಳ್ಬೋದು. ನೋಡಿದ್ರ ಫ್ರೆಂಡ್ಸ್, ಇದ್ರ ಜೊತೆಗೆ ನೀವು ಸ್ವಲ್ಪ ಪಚ್ಚೆ ಕರ್ಪೂರವನ್ನು ಸಹ ಹಾಕಿ. ಪಚ್ಚೆ ಕರ್ಪೂರದ ಸುವಾಸನೆ ಅಂತ ಅಂದರೆ ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿಗೆ ತುಂಬಾ ಪ್ರೀತಿಕಾರಕ. ಇದನ್ನು ಹಾಕಿ ನೀವು ನಿಮ್ಮ ಮನೆ ಮುಖ್ಯ ದ್ವಾರಕ್ಕೆ ಪ್ರೋಕ್ಷಣೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ, ನಿಮ್ಮಲ್ಲಿರುವಂಥ ಕಷ್ಟಗಳಾಗಿರ್ಬೋದು, ದಾರಿದ್ರ್ಯತೆಗಳಾಗಿರ್ಬೋದು, ಯಾವುದೇ ರೀತಿಯಾದಂಥ ಸಮಸ್ಯೆಗಳಿದ್ರೂ ಒಡೆದು ಹಾಕುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಹೊಸ್ತಿಲಿನ ಪೂಜೆಯ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಒಂದು ಸಲ ನಂಬಿಕೆ ಇಟ್ಟು ಮಾಡಿ ನೋಡಿ, ದಿನದಿಂದ ದಿನಕ್ಕೆ ಆಗುವಂಥ ಬದಲಾವಣೆಗಳನ್ನ ನೀವೇ ಊಹಿಸ್ಕೊಳ್ಳೋಕ್ಕಾಗಲ್ಲ, ಅಷ್ಟರ ಮಟ್ಟಿಗೆ ಅಭಿವೃದ್ಧಿನ ಕಾಣ್ತೀರಾ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ತುಂಬ ಸರಳ ಅಂತ ಅನಿಸಿದ್ರೂ ಇದು ಬೀರುವಂತಹ ಒಂದು ಪ್ರಭಾವ ತುಂಬ ಪ್ರಭಾವ ಬೀರುತ್ತೆ ಇದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಸಹ, ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಮನೆಯಲ್ಲಿ ಒಂದಲ್ಲ ಒಂದು ರೀತಿಯಾದಂಥ ಕಷ್ಟಗಳು ಇದ್ದೇ ಇರುತ್ತೆ ಅಲ್ವಾ? ಆ ಕಷ್ಟಗಳನ್ನೆಲ್ಲ ನಾವು ನಿವಾರಣೆ ಮಾಡಿಕೊಂಡು ಒಂದು ಸುಖಕರವಾದಂಥ ಜೀವನನ ನಾವು ಮಾಡಬೇಕು ಅಂತಂದರೆ ಇಂತಹ ರೆಮಿಡಿಗಳನ್ನ ನಮ್ಮ ಹೆಣ್ಮಕ್ಳು ಮಾಡ್ಕೊಳ್ಳೋದ್ರಿಂದಲೇ ಮಾತ್ರನೇ ನಮ್ಮ ಸಮಸ್ಯೆಗಳನ್ನ ನಾವೇ ಬಗೆಹರಿಸ್ಕೊಳ್ಳೋದು ಅಂತಲೇ ಹೇಳ್ಬೋದು. ನಮ್ಮ ಸಮಸ್ಯೆಗಳನ್ನ ನಾವೇ ಬಗೆಹರಿಸ್ಕೋಬೇಕು ಹೊರತು ಬೇರೆಯವ್ರು ಯಾರು ಬಂದು ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ನಮ್ಮ ಹೆಣ್ಮಕ್ಳು ಬುದ್ಧಿವಂತರಾಗಿ, ನಮ್ಮ ಹೆಣ್ಮಕ್ಳು ಎಲ್ಲರೂ ಬುದ್ಧಿವಂತರನ್ನೇ ಬಿಡಿ, ನಮ್ಮ ಹೆಣ್ಮಕ್ಳು ಬುದ್ಧಿವಂತರಾಗಿ ಇದೆಲ್ಲವನ್ನು ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಕಷ್ಟಗಳನ್ನ ನಾವೇ ಬಗೆಹರಿಸ್ಕೊಂಡು ಒಂದು ನೆಮ್ಮದಿ ಸುಖಕರವಾದಂಥ ಜೀವನನ ನಾವು ಮಾಡೋಣ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಇದೇ ರೀತಿ ಇರುವಂಥ ಒಂದು ಒಳ್ಳೆಯ ವೀಡಿಯೋ ಜೊತೆ ನಿಮಗೆ ಮತ್ತೆ ಬರ್ತೀನಿ ಫ್ರೆಂಡ್ಸ್. ಮತ್ತೆ ಕೇಳ್ಕೊತಾ ಇದ್ದೀನಿ, ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕನೂ ನಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಮ್ಮ ಒಂದು ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಇದೇ ರೀತಿ ಇರುವಂತಹ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ ಫ್ರೆಂಡ್ಸ್. ಮತ್ತೆ ಹೇಳ್ತಾ ಇದ್ದೀನಿ, ಇದನ್ನು ನಾನು ಸಹ ನಾಳೆ ಮಾಡ್ತೀನಿ, ನೀವು ಸಹ ಮಾಡಿ, ನಿಮಗೂ ಸಹ ಎಲ್ಲ ರೀತಿಯಲ್ಲೂ ನೀವು ಸಹ ಒಳಿತನ್ನು ಕಂಡುಕೊಳ್ಳಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಇದೇ ರೀತಿ ಇರುವಂತಹ ನಿಮ್ಮೇನಾಗಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.